17ನೇ ಸಮ್ಮೇಳನದ ಒಂದು ಸರ್ವಾಧ್ಯಕ್ಷರಾಗಿ ನಾಡಿನ ಹಿರಿಯ ಶ್ರೇಷ್ಠ ಗ್ರಂಥಪಾಲಕರು, ಹಿರಿಯ ಜೀವಿ, 93 ವರ್ಷ ನಮ್ಮ ಎಸ್.ಆರ್. ಗುಂಜಾಳ್ ಅವರನ್ನ ಆಯ್ಕೆಯನ್ನು ಮಾಡಿಕೊಂಡಿದ್ದು. ಹೀಗಾಗಿ ಅವರ ಒಂದು ಸರ್ವಾಧ್ಯಕ್ಷತೆಯಲ್ಲಿ 2 ದಿವಸ ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಮತ್ತು ಈ ಸಲ ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷದಕ್ಕೆ ನಮ್ಗೆ JSS ಕಾಲೇಜವರು ಅನುಕೂಲ ಮಾಡಿಕೊಟ್ರು. ಇದರಿಂದ ನಮ್ಮ ಸವಾಯಿ ಗಂಧರ್ವ ಇರ್ಬೋದು, ಆರ್ ಶೆಟ್ಟಿ ಇರ್ಬೋದು, ಇವನ್ ರಂಭಾಪುರಿ ಕಲಾಮಂಡಳಿ ಎಲ್ಲೆಲ್ಲಿ ಮಾಡ್ತೀವಿ ಆ ಒಂದು ಆ ಸಂಸ್ಥೆಯ ಮುಖ್ಯಸ್ಥರು ನಮಗೆ ಎಲ್ಲಾ ರೀತಿಯ ಸಹಾಯ ಸಹಕಾರ ಮಾಡ್ಯಾರ. ಮತ್ತು ಈ ಸಲ ಸದ್ಯಕ್ಕೆ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಅಂತ ಶಂಕರ್ ಹಲಗತ್ತಿ ಅವರು ಸಂಪೂರ್ಣವಾಗಿ ನಮ್ಮೆಲ್ಲ ಟೀಮ್, ನಮ್ಮ ಪದಾಧಿಕಾರಿಗಳು ಕೂಡ್ಕೊಂಡು ಈ ಸಮ್ಮೇಳನ ಯಶಸ್ವಿ ಮಾಡ್ತೇವೆ ಅಂತ ನಮಗೊಂದು ಅದ್ಭುತವಾದಂತ ಒಂದು ಭರವಸೆ ಮತ್ತು ನಮ್ಮ ಜೊತೆಗಿದ್ದಾರಲ್ಲ, ಹೀಗಾಗಿ ಅವರನ್ನು ಸದ್ಯಕ್ಕೆ ಸಂದರ್ಭ ನಡೀತಾ ಇದ್ದೇನೆ. ಹೀಗಾಗಿ ಏನೇ ಮಾಡಿದಾಗ ಸರ್ ಭೇಟಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಇವತ್ತು ನೀವು ಬರ್ಬೇಕಂತ ಕೇಳಿದಾಗ ಬಹಳ ಪ್ರೀತಿಯಿಂದ ನಮ್ಮ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡ್ಲಿಕ್ಕೆ ಬಂದಾರ. ಹೀಗಾಗಿ ಸರ್, ನೀವು ಬಿಡುಗಡೆ ಮಾಡಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾದಂತ ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ಹಾಗಾದ್ರೆ ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ಒಂದು ಸಾಮಾನ್ಯವಾಗಿ ನಾವೆಲ್ಲ ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತೇವೆ. ಆ ಧ್ವಜಾರೋಹಣ ಕಾರ್ಯಕ್ರಮ ಸಹ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಬೆಳಿಗ್ಗೆ 8:30ಕ್ಕೆ ಸರಿಯಾಗಿ ಅದನ್ನ ಪ್ರಾರಂಭ ಆಗ್ತದೆ. ಅದರಲ್ಲಿ ನಮ್ಮ ಜಿಲ್ಲಾಧಿಕಾರಿ ಶ್ರೀಮತಿ ದಿವ್ಯಾ ಮೇಡಮ್ ಅವರು ಒಂದು ಧ್ವಜಾರೋಹಣ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಈಗಾಗಲೇ ಅವ್ರಿಗೆ ಹೋಗಿ ಆಮಂತ್ರಣ ಪತ್ರಿಕೆಯನ್ನ ಕೊಟ್ಟು ಬಂದಿದ್ದೇವೆ. ಆಮೇಲೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾದ ಬಸವಪ್ರಭು ಹೊಸಕೇರ್ ಅವರು ಕನ್ನಡ ಧ್ವಜಾರೋಹಣ ಮಾಡ್ತಾರೆ. ನಾನು ಪರಿಷತ್ ಧ್ವಜ ಮತ್ತು ಕೆಲವಷ್ಟು ಜನ ಉಪಸ್ಥಿತಿ ಇಟ್ಕೊಂಡಿದ್ದೇವೆ.
ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಿತ್ರರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಇಡೀ ಸಮ್ಮೇಳನದ ರೂಪುರೇಷೆಯನ್ನು ಕುರಿತು ಸಂಪೂರ್ಣವಾಗಿ ವಿವರಣೆಗಳೊಂದಿಗೆ ಮಾಹಿತಿಯನ್ನು ನಿಮಗೆ ನೀಡಿದ್ದಾರೆ. ನಾನು ಬಹಳ ಮುಖ್ಯವಾಗಿ ಸಂತೋಷದಿಂದ ಈ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ ರೀತಿಯೊಳಗೆ ಈ ಒಂದು ಅವಕಾಶಕ್ಕಾಗಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ಆತ್ಮೀಯ ಕೃತಜ್ಞತೆಗಳನ್ನು ಹೇಳ್ತಾ ಒಂದೆರಡು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಭಾಳ ಮುಖ್ಯವಾಗಿ ನನಗೆ ಇಲ್ಲಿ ಇನ್ವಿಟೇಷನ್ ನೋಡ್ತಿದ್ದ ಹಾಗೇನೇ ಇದು ಕೇವಲ ಜಿಲ್ಲಾ ಮಟ್ಟಕ್ಕೆ ಮಾತ್ರ ಮಿತವಾದ ರೀತಿಯೊಳಗಿನ ಉದ್ದೇಶವನ್ನು ಇಟ್ಕೊಂಡಂತೆ ಮಾಡಿದ್ದಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಇಲ್ಲಿ ಮೂರು ಜನದ ಹೆಸರಿದೆ ನೋಡಿ. ಡಾಕ್ಟರ್ ಗುರ್ಲಿಂಗ್ ಕಾಪ್ಸಿ ಅವರು,
ಮರ್ತಿದ್ದ ಹೇಳೋದು.
ಅದು ಒಂದು ವೇದಿಕೆಗೆ ಅವ್ರ ಹೆಸರಿಟ್ಟಿದ್ದಾರೆ. ಆಮೇಲೆ ಡಾಕ್ಟರ್ ನಾ ಡಿಸೋಜ ಅವರದ್ದು ಸಭಾಂಗಣಕ್ಕೆ ಹೆಸರಿಟ್ಟಿದ್ದಾರೆ. ಮುಖ್ಯ ದ್ವಾರಕ್ಕೆ ಡಾಕ್ಟರ್ ಕಮಲಾ ಹಂಪನ ಅವರ ಹೆಸರಿಟ್ಟಿದ್ದಾರೆ. ಇವರು ಮೂರು ಜನವೂ ಕೂಡ ಇತ್ತೀಚೆಗೆ ನಿಧನರಾದವರು. ಆ ಹಿನ್ನೆಲೆಯೊಳಗೆ ಅವರ ಸ್ಮರಣೆ ಇದೆಯಲ್ಲ, ಅದು ಸಾಹಿತ್ಯ ಪರಿಷತ್ತು ಕೇವಲ ತನ್ನ ಸ್ಥಳೀಯ ನೆಲದೊಳಗೆ ಬೇರು ಬಿಟ್ಟಿದ್ರೂ ಕೂಡ ಕರ್ನಾಟಕ ಅಷ್ಟೇ ಅಲ್ಲ, ವಿಶ್ವವ್ಯಾಪಿಯಾದ ರೀತಿಯೊಳಗೆ ಕನ್ನಡ ಸಂಘಟನೆಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಒಳಗೊಳ್ಳುವ ಒಂದು ಗುಣ ಇರುತ್ತಲ್ಲ, ಆ ಗುಣದ ಸೂಚಕವಾಗಿ ನನಗೆ ಇದು ಬಹಳ ಮುಖ್ಯ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತನ್ನು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಅಭಿನಂದಿಸ್ತೇನೆ. ಡಾಕ್ಟರ್ ಎಸ್.ಆರ್. ಗುಂಜಾಳ ಅವರು ಸರ್ವಾಧ್ಯಕ್ಷರಾಗಿರೋರು, 93 ವರ್ಷದ ವ್ಯಕ್ತಿ, ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ನಾನು ಕನ್ನಡ ಅಧ್ಯಾಪಕನಾಗಿ ಅವರ ಪ್ರಬಂಧಗಳನ್ನು ನಾನು ಪಾಠ ಮಾಡಿದ್ದೇನೆ ತರಗತಿಗಳಿಗೆ, ಡಿಗ್ರಿ ತರಗತಿಗಳಿಗೆ ಅವರ ಪ್ರಬಂಧಗಳನ್ನು ಪಾಠ ಮಾಡಿದ್ದೇನೆ. ಆಗಲೂ ಕೂಡ ನಮಗೆ ಅನ್ನಿಸ್ತಾ ಇದ್ದೀನಿ, ಯಾಕೆಂದರೆ ಪ್ರಬಂಧ ಅಂತಿದ್ದಾಗೇನೆ ಹೆಚ್ಚಿನದಾಗಿ ಪ್ರಬಂಧಕ್ಕೆ ಬೇರೆ ಬೇರೆ ಆಯಾಮಗಳನ್ನು ಕೊಟ್ಟಂಥ ಬಹಳಷ್ಟು ಜನ ಇತ್ತೀಚಿನವರಿದ್ದಾರೆ. ಅವರ ಸಾಲಿನೊಳಗೆ ಗುಂಜಾಳರದು ಬಹಳ ಮುಖ್ಯವಾದ ಹೆಸರು ಕೂಡ ಪ್ರಬಂಧ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಎಲ್ಲ ಇದರಲ್ಲೂ ಬರೆದಿದ್ದಾರೆ. ಅವರನ್ನು ಗುರುತಿಸಿ ಈ ಜಿಲ್ಲಾ ಮಟ್ಟದ ಸರ್ವಾಧ್ಯಕ್ಷರನ್ನಾಗಿ ಮಾಡಿರೋದಿದೆಯಲ್ಲ, ಅದು ತುಂಬ ಸಂತೋಷ ಕೊಟ್ಟ ವಿಷಯ. ಆ ವಯೋವೃದ್ಧರು, ಜ್ಞಾನವೃದ್ಧರನ್ನು ಮತ್ತು ಗ್ರಂಥಪಾಲಕರಾಗಿ ಸಾಕಷ್ಟು ನಾಡಿಗೆ ಸೇವೆ ಸಲ್ಲಿಸಿದವರನ್ನು ಗೌರವಿಸಿದ್ದಿದೆಯಲ್ಲ, ಅದು ಬಹಳ ಮಹತ್ವದ್ದು ಅಂತಂದು ಅದು ನನಗೆ ಹೆಚ್ಚಿನ ಸಂತೋಷ ಕೊಟ್ಟಿದ್ದಿತ್ತು. ಇನ್ನು ಮಿಕ್ಕಂತೆ ವಿಷಯಗಳನ್ನು ಕುರಿತು ಹೇಳಿದರು. ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದದ್ದು 1915ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ. ಪ್ರಭುತ್ವದ ಅರಮನೆಯ ಒಳಗೆ ಇದ್ದ ಸಾಹಿತ್ಯವನ್ನ ಜನ ಮುಖಿಯಾಗಿಸುವ ಉದ್ದೇಶವನ್ನು ಇಟ್ಕೊಂಡಂತೆ ನಾಲ್ವಡಿಯವರು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭಿಸ್ತಾರೆ. ಕೇವಲ ಸಾಹಿತ್ಯಕ್ಕೆ, ಸಾಹಿತ್ಯಿಕ ಚರ್ಚೆಗಳಿಗೆ ಮಾತ್ರ ಸೀಮಿತವಾಗದೆ ಬದುಕಿಗೆ ಸಂಬಂಧಪಟ್ಟಂಥ ಎಲ್ಲ ಕ್ಷೇತ್ರಗಳ ವಿಷಯಗಳನ್ನು ಕೂಡ ಚರ್ಚೆಗೆ ತೆಗೆದುಕೊಳ್ಳುವಂಥ ಒಂದು ಅವಕಾಶಗಳು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಸಾಹಿತ್ಯ ಪರಿಷತ್ತಿಗೆ ವಿಸ್ತರಣೆಗೊಳ್ತಾ ಬಂತು. ಅದಕ್ಕೆ ಕಾರಣ ಏನು ಅಂತಂದ್ರೆ, ಕೇವಲ ಸಾಹಿತಿಗಳಲ್ಲ, ಬೇರೆ ಕ್ಷೇತ್ರದಲ್ಲಿ ಇದ್ದವರು ಕೂಡ ಅಲ್ಲಿಗೆ ಅಧ್ಯಕ್ಷರಾಗಿ ಬಂದರು. ಕನ್ನಡ ಸಾಹಿತ್ಯ ಪರಿಷತ್ಗೆ ಅಧ್ಯಕ್ಷರಾಗಿ ಬಂದರು. ಅಧ್ಯಕ್ಷರಾಗಿ ಬಂದ ನಂತರದೊಳಗೆ ಈ ತರಹ ವಿಸ್ತರಿಸಿಕೊಳ್ಳುವುದಕ್ಕೆ ಸಾಧ್ಯವಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಕೇವಲ ಸಾಹಿತ್ಯ ಪರಿಷತ್ತಾಗುವುದಿಲ್ಲ, ಕನ್ನಡದ ಸಾಕ್ಷಿ ಪ್ರಜ್ಞೆಯಾಗಿ ಬೆಳೆದಿದೆ.
ಕನ್ನಡದ ಸಾಕ್ಷಿ ಪ್ರಜ್ಞೆಯಾಗಿದೆ. ಆ ದೃಷ್ಟಿಯಿಂದಲೇನೆ ಇಡೀ ಕನ್ನಡ ಪರಂಪರೆಯನ್ನ ಮತ್ತು ಕನ್ನಡ ಪ್ರಜ್ಞೆಯನ್ನ ಈ ಎರಡನ್ನೂ ಗಮನದಲ್ಲಿಟ್ಕೊಂಡಂತೆ ಕನ್ನಡದ ಭವಿಷ್ಯವನ್ನ, ಕನ್ನಡ, ಕನ್ನಡಿಗ, ಕರ್ನಾಟಕ ಈ ಮೂರು ಆಶಯಗಳ ನೆಲೆಯೊಳಗೆ ಕನ್ನಡದ ಭವಿಷ್ಯವನ್ನ ರೂಪಿಸುವ ಜವಾಬ್ದಾರಿ ಈ ಸಾಹಿತ್ಯ ಕ್ಷೇತ್ರಕ್ಕಿದೆ, ಇದು ಸಾಂಸ್ಕೃತಿಕ ಕ್ಷೇತ್ರಕ್ಕಿದೆ. ಎಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರ ರಾಜಕೀಯ ಪಕ್ಷಗಳ ಮುಖವಾಣಿಯಾಗದೆ ಸ್ವಾಯತ್ತತೆಯನ್ನು ಉಳಿಸ್ಕೊಂಡಿರುತ್ತೋ ಅಂಥ ಕಡೆಯಲ್ಲಿ ಪ್ರಜಾಪ್ರಭುತ್ವ ಬೆಳೆಯುತ್ತೆ. ಜೊತೆಗೆ ಇಡೀ ಆ ಸಾಂಸ್ಕೃತಿಕ ಲೋಕದ ಪ್ರಜ್ಞೆ ಇದೆಯಲ್ಲ, ಪ್ರಜ್ಞೆ ಒಂದು ರೀತಿ ಸ್ವಾಯತ್ತವಾಗಿ ನಿರ್ದೇಶಿಸುತ್ತೆ, ರಾಜಕಾರಣಕ್ಕೂ ಕೂಡ ನಿರ್ದೇಶಿಸುವ ಶಕ್ತಿಯನ್ನು ಒಳಗೊಂಡಿರುತ್ತೆ. ಅದಾಗಬೇಕು. ನನಗೆ ಈ ಆಹ್ವಾನ ಪತ್ರಿಕೆಯನ್ನು ನೋಡಿದಾಗ ಅವರು ಹಾಕಿಕೊಂಡಿರ್ತಕ್ಕಂಥ ವಿಷಯಗಳು ಮತ್ತೆ ಒಳಗೊಂಡಿರುವ ಎಲ್ಲರನ್ನೂ ಒಳಗೊಂಡಿರುವ ರೀತಿ ಅದನ್ನು ನೋಡಿದಾಗ ತುಂಬ ಸಂತೋಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಲಿಂಗರಾಜು ಅವರು ಈಗೇನು ಹೊಸಬ್ರೇನಲ್ಲ, ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಮತ್ತು ಸಾಹಿತ್ಯ ಪರಿಷತ್ತಿಗೆ ಸಾಕಷ್ಟು ದುಡಿಮೆ ಮಾಡಿರ್ತಕ್ಕಂಥವ್ರು. ಅವ್ರ ಜೊತೆಗೆ ನಮ್ಮ ಶಂಕರ್ ಹಲಗತ್ತಿಯವರು ಇದ್ದಾರೆ, ವಿದ್ಯಾವರ್ಧಕ ಸಂಘದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಅವರು ಕೂಡ ಇರತಕ್ಕಂಥದ್ದು. ಜೊತೆಗೆ ಇಡೀ ಅವರ ಟೀಮ್ ಇದೆ, ಅವರೆಲ್ಲರೂ ಕೂಡ ಗಮನದಲ್ಲಿಟ್ಕೊಂಡಂತೆ ಮಾಡಿರೋದು. ಇಲ್ಲಿ ವಿಷಯಗಳ ಆಯ್ಕೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಇವತ್ತು ಶಿಕ್ಷಣ ಹೆಚ್ಚು ಸಂಕಷ್ಟದ ಸ್ಥಿತಿಯೊಳಗೆ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲೇ ಇದೆ. ಅದಕ್ಕೆ ಮತ್ತೆ ಮತ್ತೆ ಹೆಚ್ಚು ಚರ್ಚೆಗೆ ಒಳಗಾಗಬೇಕಾದ ಅಗತ್ಯವಿದೆ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಕೂಡ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸ್ತಾ ಇದೆ. ಸ್ಥಳೀಯ ಮಹತ್ವವನ್ನು ಕಳೆದುಕೊಳ್ಳುವ ರೀತಿಯೊಳಗೆ ಶಿಕ್ಷಣ ಬೆಳೀತಾ ಇದೆ. ಸ್ಥಳೀಯ ಮಹತ್ವವನ್ನು ಕಳ್ಕೊಳ್ಳೋದು ಅಂದ್ರೆ ಪ್ರಾದೇಶಿಕ ಚರಿತ್ರೆಯನ್ನ, ಪ್ರಾದೇಶಿಕ ಪರಂಪರೆಯನ್ನ, ಪ್ರಾದೇಶಿಕ ಅಸ್ಮಿತೆಗಳನ್ನ ನಮ್ಮ ಮಕ್ಕಳಿಗೆ ನಾವು ಬೋಧಿಸದೆ ಹೋಯಿತು ಅಂತಂದ್ರೆ ನಾವು ನಮ್ಮ ರಾಜ್ಯವನ್ನ ಒಕ್ಕೂಟ ವ್ಯವಸ್ಥೆಯೊಳಗೆ ನಮ್ಮ ರಾಜ್ಯದ ಅಸ್ಮಿತೆಯನ್ನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಬೇರೆ ಬೇರೆ ಅಕಾಡೆಮಿಗಳಿದ್ದಾವೆ, ಅವು ಎಲ್ಲವೂ ಕೂಡ ಎಷ್ಟೇ ಸ್ವಾಯತ್ತತೆಯನ್ನು ಅನುಭವಿಸಿದ್ರೂ ಅವು ಸರ್ಕಾರದ ಅಧೀನದ ಅಕಾಡೆಮಿಗಳು, ಪ್ರಾಧಿಕಾರಗಳು. ಅವುಗಳಿಗೆ ಒಂದು ಮಿತಿ ಇರುತ್ತೆ. ಆದರೆ ಆ ಮಿತಿಯನ್ನ ಮೀರಿದ ರೀತಿಯೊಳಗಿನ ಜನಪ್ರತಿನಿಧಿಯಾದ ಶಕ್ತಿಯಾಗಿ ಸಾಹಿತ್ಯ ಪರಿಷತ್ತು ಕಾರ್ಯನಿರ್ವಹಿಸಬೇಕಾಗತ್ತೆ. ಆ ದೃಷ್ಟಿಯಿಂದಲೇನೆ ಶಿಕ್ಷಣವನ್ನ ಕುರಿತಂತೆ ನಡೆಸುವ ಇಲ್ಲಿಯ ಚರ್ಚೆಗಳಿದಾವಲ್ಲ, ಇಲ್ಲಿಯ ಚರ್ಚೆಗಳು ಜಿಲ್ಲಾ ವ್ಯಾಪ್ತಿಯ ಒಳಗಿನ ಶಿಕ್ಷಣವನ್ನ ಕೇಂದ್ರೀಕರಿಸಿಕೊಂಡಂತೆ ಮಾತನಾಡ್ತಲೇನೆ ಅದು ರಾಜ್ಯ ವ್ಯಾಪ್ತಿಗೂ ಕೂಡ ವಿಸ್ತರಿಸಿದ ನಿರ್ದೇಶನವಾಗಬೇಕು ಅನ್ನೋದು ನಮ್ಮ ಆಶಯ. ಇಲ್ಲಿ ಅಂಥ ಶಿಕ್ಷಣ ತಜ್ಞರುಗಳನ್ನ ಕರೆಸಿದ್ದಾರೆ. ಜೊತೆಗೆ ಉಪಸ್ಥಿತಿಯ ಪ್ರಶ್ನೆ ಬಂತು. ಉಪಸ್ಥಿತಿಯಲ್ಲಿದ್ದವರು ಕೂಡ ಸುಮ್ಮನೆ ಕೂತ್ಕೊಂಡು ಅಲಂಕಾರಕ್ಕೆ ಹೋಗೋದಕ್ಕಿಂತ ಅಲ್ಲಿ ಆಗುವ ವಿಷಯ ಮಂಡನೆಯನ್ನು ಕುರಿತು ಸಂವಾದ ಮಾಡಲಿ, ಚರ್ಚೆ ಮಾಡಲಿ. ಚರ್ಚೆ ಮಾಡಿ ಅದರ ಫಲಿತ ಇದೆಯಲ್ಲ, ಆ ಫಲಿತವನ್ನು ದಾಖಲಿಸಿಕೊಂಡ ರೀತಿಯೊಳಗೆ ಕೇಂದ್ರ ಸರ್ಕಾರ ಯಾವುದಕ್ಕೆ ಪರಿಷತ್ತಿಗೆ, ಜಿಲ್ಲಾ ನಮ್ಮ ರಾಜ್ಯ ಪರಿಷತ್ ಏನಿದೆಯಲ್ಲ, ರಾಜ್ಯ ಪರಿಷತ್ತಿಗೆ ಅದರ ಫಲಿತವನ್ನ ಇವರು ವರದಿಯಾಗಿ ಕೊಡಲಿ. ಪತ್ರಿಕೆಗಳಲ್ಲೂ ಕೂಡ ಅದು ವರದಿಯಾಗ್ತಾ ಇರ್ತದೆ. ಜೊತೆಗೆ ನಮ್ಮ ಶಿಕ್ಷಣ ಇಲಾಖೆಗಳೇನಿದೆಯಲ್ಲ, ನಮ್ಮ ಸಚಿವರುಗಳಿದೆಯಲ್ಲ, ಸರ್ಕಾರದ ಗಮನಕ್ಕೂ ಕೂಡ ತರಬಹುದಾದಂಥ ಎಲ್ಲ ಶಕ್ತಿಯು ಎಲ್ಲ ಜಿಲ್ಲಾ ಸಾಹಿತ್ಯ ಪರಿಷತ್ತುಗಳಿಗಿರುವಂಥದ್ದು. ಅದನ್ನು ಹೆಚ್ಚು ಕ್ರಿಯಾಶೀಲಗೊಳಿಸಿಕೊಂಡಾಗ ನಾವು ಮಾಡುವ ಸಮ್ಮೇಳನಗಳಿಗೆ ಹೆಚ್ಚಿನ ಅರ್ಥ ಬರುತ್ತೆ ಅನ್ನೋದು. ಮತ್ತೆ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇದೆ ಇಲ್ಲಿ ವಿಷಯ. ವಚನ ಸಾಹಿತ್ಯ ಇವತ್ತೂ ಕೂಡ ನನಗೆ ತಿಳಿದ ಮಟ್ಟಿಗೆ ನನ್ನ ಅಧ್ಯಯನದ ಮಿತಿಯ ಒಳಗೆ ನಮ್ಮ ಕರ್ನಾಟಕದೊಳಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಇಂಡಿಯಾದ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಚಳುವಳಿಗಳನ್ನು ನಾವು ಎದುರಿಗಿಟ್ಕೊಂಡು ನೋಡಿದರೆ ಇದಕ್ಕೆ ಇರ್ತಕ್ಕಂಥ ವಿಶೇಷತೆ ಇದೆಯಲ್ಲ, ಅನನ್ಯತೆ ಇದೆಯಲ್ಲ, ಅನನ್ಯತೆ ಬರೀ ನಮ್ಮ ದೇಶದಷ್ಟೇ ಅಲ್ಲ, ಜಾಗತಿಕ ವ್ಯಾಪ್ತಿಯ ಒಳಗೂ ಕೂಡ ಇದನ್ನು ಸರಿಗಟ್ಟುವಂಥ ಮತ್ತೊಂದು ಚಳುವಳಿ ಇಲ್ಲ. ಯಾಕೆಂದ್ರೆ ಜಗತ್ತಿನಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕ್ರಾಂತಿಗಳನ್ನು ನೋಡಿದಾಗ ಕ್ರಾಂತಿ ಪೂರ್ವದೊಳಗೆ ಸಾಹಿತ್ಯ ಸೃಷ್ಟಿಯಾಗಿರುತ್ತೆ. ಆದರೆ ನಮ್ಮಲ್ಲಿ ಕ್ರಾಂತಿಯ ಉಪ ಉತ್ಪನ್ನದ ರೀತಿಯೊಳಗೆ, ಬೈ ಪ್ರಾಡಕ್ಟ್ ರೀತಿಯೊಳಗೆ ಸಾಹಿತ್ಯ ಸೃಷ್ಟಿಯಾಗಿದೆ, ಅದು ವಚನ ಸಾಹಿತ್ಯ. ಆ ದೃಷ್ಟಿಯಿಂದಲೇನೆ ಜಗತ್ತಿನೊಳಗಿರುವ ಯಾವ ಸಾಹಿತ್ಯವನ್ನು ನೋಡಿದರೂ ಕೂಡ ಇಷ್ಟು ಬಹುತ್ವಮುಖಿಯಾಗಿ ಸ್ಪಂದಿಸಿ ಒಂದು ಚಳುವಳಿಯನ್ನ ಕುರಿತು ಮಾತನಾಡಿದ್ದು, ಚಳುವಳಿಗೆ ಪಠ್ಯವಾಗಿದ್ದು ಎಲ್ಲೂ ಸಾಹಿತ್ಯ ಇಲ್ಲ. ಅದು ನಮ್ಮ ವಚನ ಸಾಹಿತ್ಯದಲ್ಲಿ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇನೆ ಈ ಹೊತ್ತಿಗೂ ಕೂಡ ಪ್ರಜಾಪ್ರಭುತ್ವಕ್ಕೆ ಒಂದು ಮಾರ್ಗದರ್ಶನವನ್ನ ನೀಡಬಲ್ಲ ಶಕ್ತಿ ನಮ್ಮ ವಚನ ಚಳುವಳಿಗಿದೆ, ವಚನ ಸಾಹಿತ್ಯಕ್ಕಿದೆ. ಆ ಕಾರಣದಿಂದಲೇನೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಈ ಸರ್ಕಾರ ಗುರುತಿಸಿದ್ದು, ಗೌರವಿಸಿದ್ದು ಮತ್ತು ಹೆಸರಿಸಿದ್ದು. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ. ಆದರೆ ಒಂದೇನಾಗಿದೆ ಅಂದರೆ, ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತಂದು ಸರ್ಕಾರ ಗುರುತಿಸ್ತು. ಆದರೆ ಯಾವ ತರಹದಲ್ಲಿ ಆ ಸಾಂಸ್ಕೃತಿಕ ನಾಯಕ ಎನ್ನುವುದನ್ನು ಜನಕ್ಕೆ ಮುಟ್ಟಿಸ್ಬೇಕು ಎನ್ನುವುದರೊಳಗೆ ಕ್ರಿಯಾಶೀಲವಾಗಿಲ್ಲ.
ಆ ಕ್ರಿಯೆಗೆ ಸಾಹಿತ್ಯ ಪರಿಷತ್ತು ಮುಂದಾಗುವ ಅಗತ್ಯ ಇದೆ. ಇಲ್ಲಿ ಅದನ್ನು ಒಂದು ಕೂಡ ವಿಷಯ ಎತ್ಕೊಂಡಿದ್ದಾರೆ. ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತನ್ನೋದನ್ನು ಗುರುತಿಸಿ ಅದ್ರ ಬಗ್ಗೆ ಒಂದು ಉಪನ್ಯಾಸ ಇದೆ. ಆದರೆ ಒಂದು ಉಪನ್ಯಾಸ ಅಷ್ಟೇ ಅಲ್ಲ, ಅದೇನಾಗಬೇಕು ಅಂತಂದ್ರೆ ಇಡೀ ಜಿಲ್ಲಾ ವ್ಯಾಪ್ತಿಯ ಒಳಗೆ ತಾಲೂಕುಗಳು, ಹೋಬಳಿಗಳು, ಆ ಮಟ್ಟದಲ್ಲಿಯೂ ಕೂಡ ಆ ಸಾಂಸ್ಕೃತಿಕ ನಾಯಕತ್ವದ ಒಂದು ಅಸ್ಮಿತೆಯನ್ನ, ಒಂದು ವಿಶೇಷತೆಯನ್ನ ಯುವಕರಿಗೆ ಮುಟ್ಟಿಸಬೇಕಾಗಿರುವ ಅಗತ್ಯವಿದೆ. ಯಾಕೆಂದ್ರೆ ಅಲ್ಲೇ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಬೇಕಾದಾಗ ಕೆಲವು ಪ್ರಶ್ನೆಗಳಿತ್ತು, ಬೇರೆಯವರು ಸಾಂಸ್ಕೃತಿಕ ನಾಯಕರಲ್ಲವೇ ಅಂತ. ಅದು ಬಹಳ ಮಹತ್ವದ ಪ್ರಶ್ನೆ ಅಲ್ಲ. ಯಾಕೆ ಬಸವಣ್ಣನವರೇ ಆಗ್ತಾರೆ ಅಂತನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ, ಸಾಕಷ್ಟು ಉದಾಹರಣೆಗಳು. ಯಾಕೆ ಅಂದ್ರೆ ಇಡೀ ಚಳುವಳಿಯನ್ನ ಸಂಘಟಿಸಿದ ಶಕ್ತಿ ಬಸವಣ್ಣರು. ಸ್ವಾತಂತ್ರ್ಯ ಪೂರ್ವದೊಳಗೆ ಸ್ವಾತಂತ್ರ್ಯದ ಹೋರಾಟಗಳು ಬಹುಮುಖಿಯಾಗಿದ್ದವು. ಆದರೆ ಆ ಬಹುಮುಖಿ ಹೋರಾಟಗಳನ್ನ ಏಕಮುಖಿಯಾಗಿಸಿದಂಥ ಶಕ್ತಿ ಮಹಾತ್ಮ ಗಾಂಧೀಜಿ. ಹಾಗೇನೇನೆ ಈ ಚಳುವಳಿಯ ಹೋರಾಟವೂ ಕೂಡ ಬಹುಮುಖಿಯಾಗಿತ್ತು. ಆದರೆ ಅದನ್ನು ಏಕಮುಖಿಯಾಗಿಸಿದಂತೆ ಅದಕ್ಕೆ ಒಂದು ಸ್ವರೂಪವನ್ನ, ಒಂದು ಧರ್ಮಾಧಾರಿತ ಸ್ವರೂಪವನ್ನು ಕೊಟ್ಟದ್ದು ಯಾರು ಅಂತಂದ್ರೆ ಅದು ಬಸವಣ್ಣವರು. ಆ ದೃಷ್ಟಿಯಿಂದಲೇನೆ ಅವರನ್ನ ಇಲ್ಲ ಸಾಂಸ್ಕೃತಿಕ ರಾಯಭಾರಿ ಅಂತ ಕರಿಬೇಕು ಅಂತ. ರಾಯಭಾರಿ ಒಬ್ಬ ಏಜೆಂಟ್, ಸರ್ಕಾರ ಮತ್ತು ಇನ್ನೊಂದು ಸರ್ಕಾರದ ನಡುವೆ ನಡೀತಕ್ಕಂಥ ಒಂದು ಪತ್ರ ವ್ಯವಹಾರಗಳ ರೀತಿಯೊಳಗಿನ ಏಜೆಂಟ್ ಆಗಿರ್ತಾನೆ ಅಷ್ಟೇನೇನೆ. ಆದರೆ ನಾಯಕ ಅನ್ನೋದಿದೆಯಲ್ಲ, ನಾಯಕ ಅನ್ನುವುದು ಅದೊಂದು ಶಕ್ತಿ, ಅದೊಂದು ವ್ಯಕ್ತಿತ್ವ ಶಕ್ತಿ ಅಷ್ಟೇ ಅಲ್ಲ, ಒಂದು ಪ್ರಜಾಪ್ರಭುತ್ವದ ಒಂದು ಮಹತ್ವದ ಶಕ್ತಿಯೂ ಕೂಡ. ಆ ಎಲ್ಲ ಹಿನ್ನೆಲೆಗಳಲ್ಲಿ ಈ ಚರ್ಚೆ ಹೆಚ್ಚು ಫಲಪ್ರದವಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ.